ಧರ್ಮಸ್ಥಳದ ತಲೆಬುರುಡೆ ಕೇಸ್ಗಳ ಒಂದು ವಿಚಾರದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂತ ಹೆಸರು Ananya Bhat ಪ್ರಕರಣ. Sujatha Bhat ಅವರ ತಾಯಿ, ಅನನ್ಯ ಭಟ್ ಅವರ ತಾಯಿ ಅಂತ ಹೇಳ್ತಾ ಇರುವಂತದ್ದು. ಆ Sujatha Bhat ಅವರ ವಕೀಲರಾಗಿರ್ತಕ್ಕಂಥ ಮಂಜುನಾಥ್ ಅವರು ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ನನ್ಗೆ ಗೊತ್ತೇ ಇಲ್ಲ Ananya Bhat ಇದಾರೋ ಇಲ್ವೋ, ಅದು ನನ್ಗೆ ಗೊತ್ತಿಲ್ಲ. ನಾನು ಮಂಜುನಾಥ ಸ್ವಾಮಿ ಭಕ್ತ, ಆದ್ರೆ Sujatha Bhat ಅವರು ಬಹಳ ಕಾನ್ಫಿಡೆಂಟ್ ಆಗಿ ಅವ್ರ ಮಗಳ ಬಗ್ಗೆ ಹೇಳ್ತಾ ಇದ್ದಾರೆ. ರೀಸೆಂಟ್ ಆಗಿ ನನ್ಗೆ ಅವ್ರ ಪರಿಚಯ ಆಗಿದ್ದು, ಬಹಳ ವರ್ಷಗಳ ಪರಿಚಯ ಏನೂ ಇಲ್ಲ ಅಂತ ವಕೀಲ ಮಂಜುನಾಥ್ ಹೇಳ್ತಾ ಇದ್ದಾರೆ. ಈ ವರ್ಷದ ಜುಲೈ ಹತ್ತನೇ ತಾರೀಕಿಂದ ಅಷ್ಟೇ ಅವ್ರು ನನ್ಗೆ ಪರಿಚಯ, ಮಾನವೀಯ ನೆಲೆಗಟ್ಟಿನಲ್ಲಿ ಕಾನೂನು ಸಹಾಯ ನೀಡಕ್ ಬಂದೆ ಅಂತ ಅವರ ಲಾಯರ್ ಹೇಳ್ತಾ ಇದ್ದಾರೆ.
ನಿಮ್ಮ ಬಳಿ ಹೇಳಿರುವಂತಹ ಸಂಪೂರ್ಣವಾದಂತಹ ಮಾಹಿತಿ
ತುಂಬಾ ಒಳ್ಳೆ ಕ್ವಶನ್ ಕೇಳಿದ್ರಿ. ಯಾರೋ ಏನೋ ಅನ್ಕೊಂಡ್ಬಿಟ್ಟಿದ್ದಾರೆ ನನಗೆ ಎಷ್ಟೋ ವರ್ಷ ಪರಿಚಯ ಅಥವಾ ನಂಗೆ ಏನೋ ಅಂತ. ಜಸ್ಟ್ ಲಾಸ್ಟ್ ಮಂತ್ ಟೆಂತ್ ಇಂದ ನನಗೆ ಅವ್ರಿಗೆ ಪರಿಚಯ. ನನಗೆ ಅದು ಪರಿಚಯ ಅಂದ್ರೆ ನಾನು ಅದು ಕಂಪ್ಲೇಂಟ್ ಕೊಟ್ಟು ಬಂದ್ಮೇಲೂ ಅಷ್ಟೇ, ನಾನು ಅವ್ರನ್ನ ಎಲ್ಲೂ ಮೀ ಏನೋ ಬೇಕನ್ನ ಆಫೀಸಿಗೆ ಬರ್ತಾರೆ ಕರ್ಸ್ಕೊಂತೀನಿ ಹೊರತು ನಾನು ಅಂತ ನೀವು ಅನ್ಕೊಂಡಂಗೆಲ್ಲ ನಾನು ತುಂಬಾ ದೊಡ್ಡ ಪರಿಚಯ ಅಥವಾ ಇದೇನೋ ಅಂತ ನಾನು ಜಸ್ಟ್ ನಾನು ಇದ್ರಲ್ಲಿ ಬಂದಿ ಅದೇನಂದ್ರೆ ಕಂಪ್ಲೇಂಟ್ ಕೊಟ್ಟು ಇದು ಮಾಡಿರೋದು.
ಏನ್ ಕಂಪ್ಲೇಂಟ್ ಬಂತು ಸರ್? ಈಗ ಒಂದು ಕ್ಲಾರಿಟಿ, ನಿಮಗೆ ಏನ್ ಕಂಪ್ಲೇಂಟ್ ಬಂತು
ಸರ್? ಕಂಪ್ಲೇಂಟ್ ಕಾಪಿ ನಾವು ಇದು ರಿಲೀಸ್ ಮಾಡಿದ್ವಲ್ಲ, ಅವ್ರು ಅಷ್ಟೇ ಅದು ಹೇಳಿದ್ರು. ಅವರಿಗೆ ಮಗಳು ಅಲ್ಲಿ ಮಿಸ್ಸಿಂಗ್ ಆಗಿದ್ರು, ಅನನ್ಯ ಭಟ್ ಮಿಸ್ಸಿಂಗ್ ಆಗಿದ್ದಾರೆ. ಆ ಮಿಸ್ಸಿಂಗ್ ಆಗಿದ್ದು ಸುಮಾರು ಟೂ ಟ್ವೆಂಟಿ ಇಯರ್ಸ್ ಬ್ಯಾಕ್, ಅದೇನು ಡೇಟ್ ಎಲ್ಲ ಹಾಕಿರಲ್ಲ, ಅದ್ರಲ್ಲಿ ಮಿಸ್ಸಿಂಗ್ ಆಗಿದ್ದಾರೆ. ಮಿಸ್ಸಿಂಗ್ ಆದ್ಮೇಲೆ ಅವ್ರಿಗೆ ಯಾರೋ ಹೊಡೆದ್ರು, ಅದೆಲ್ಲ ಏನೇ ಡಿಟೇಲ್ ನಾವು ಕಂಪ್ಲೇಂಟ್ ಅಲ್ಲಿ ಇದೆ, ನಾನು ನಿಮಗೆ ಗೊತ್ತಿದೆ. ಅದೆಲ್ಲ ಆಯ್ತು. ಅದಾದ್ಮೇಲೆ ನಾನು ಡಿಟೇಲ್ ಕಂಪ್ಲೇಂಟ್ ಓದಿ ನನಗೆ ಅದನ್ನ ಬಿಗ್ ಮ್ಯಾಟರ್ ಅನ್ಸ್ಲಿಲ್ಲ. ಪೊಲೀಸ್ ಕೊಟ್ಟು ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ, let us go and lodge the complaint before the police. ಅದು ಅವರ ಅವರ ಸ್ವ ಇಚ್ಛೆಯಿಂದ ಬಂದು ಅವರೇ ಮಾಡಿದ್ದಾರೆ. ಜಸ್ಟ್ ಏನಂದ್ರೆ ಇನ್ ಕೇಸ್ ಪೊಲೀಸ್ ತಗೊಳ್ದೇ ಇದ್ರೆ ನಾನು ಅದು ಕಾಗ್ನಿಸಬಲ್ ಅಫೆನ್ಸ್ ಇರೋದ್ರಿಂದ ಅದನ್ನ ತಗೊಬೇಕಾಗತ್ತೆ ಅಂತ ನಾನೊಂದು ಲೀಗಲ್ ಅಡ್ವೈಸ್ ಕೊಡೋಕೆ ಅವ್ರ ಜೊತೆ ಬಂದಿದ್ದೆ. ಅದು ನಾವು ಅವರು ಪೊಲೀಸ್ ಪಾಪ ಸರಿಯಾಗಿ ಅವರು ಏನ್ ಆಕ್ಷನ್ ಮಾಡಬೇಕು ಮಾಡಿದ್ದಾರೆ. ಸೊ it's ಹೋಗ್ತಾ ಇದೆ ಅದು. ಅವ್ರು ನೋಟಿಸ್ ಬಂದ್ರೆ ಇವರು ಕೊಡ್ತೀನಿ ಅಂತ ನಂಗೆ ಹೇಳಿದ್ದಾರೆ. ನನ್ನ ಹತ್ರ ಅದೇ ನನಗೆ ನಾನು ನಿಮ್ಮ ಪರವಾಗಿ, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಮ್ಮ ಪರವಾಗಿ ಯಾರು ಇದು ನಾನು ಫೋಟೋನ ಮಾಡಲೇಬೇಕು ಅಂತ ನನ್ನ ಇದು ಮಾಡಿ. ಇದರಲ್ಲಿ ಒಂದು ಡಿಫ್ರೆನ್ಸ್ ನೀವು ಅರ್ಥ ಮಾಡ್ಕೊಬೇಕು. She is not my, ನನ್ನ ಕೋರ್ಟಲ್ಲಿ ಕೇಸ್ ಹಾಕಿ ಅವ್ರು ನನ್ನ ಕ್ಲೈಂಟ್ ಅಲ್ಲ. ನಾನು ಎಲ್ಲಾ ಡಾಕ್ಯುಮೆಂಟ್ ತಗೊಂಡು ನಾನು ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕಾದ್ರೆ ನನ್ನ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಈ ಕೇಸಲ್ಲಿ ಏನಾಗಿದೆ, ಡಾಕ್ಯುಮೆಂಟ್ ಅವ್ರ ಹತ್ರ ಇದೆ. ಅವರು ನಾನು ಇವತ್ತು ನಿನ್ನೆನೂ ಕನ್ಫರ್ಮ್ ಮಾಡ್ಕೊಂಡು ಡಾಕ್ಯುಮೆಂಟ್ ಇದೆ ಅವ್ರ ಹತ್ರ, ಯಾವುದೇ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಬೇಕು ಅವರು ಕೊಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಎಲ್ಲಿ ಕೊಡ್ಬೇಕು ಅಲ್ಲಿ ಕೊಡ್ತೀನಿ, ನೀವು ಹೇಳಿದ ಕಡೆ ಎಲ್ಲ ನಾನು ಕೊಡಕ್ಕೆ ರೆಡಿ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಈ ಕೇಸಲ್ಲಿ ನನಗೆ ನನ್ನ ರೋಲ್ ನನಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಕ್ಲೀನ್ ನಿಮಗೆ. ನಾನು ಆಸ್ ಎ ಲೀಗಲ್ ಕೌನ್ಸಿಲ್ ನಾನು ಅವ್ರಿಗೆ ಹೋಗಿ ನಾನು ಅಡ್ವೈಸ್ ಮಾಡಿದ್ದೀನಿ. ನಾನು ಅಡ್ವೈಸ್ ಮಾಡಿರೋ ಪ್ರಕಾರ ಪೊಲೀಸು ಪಾಪ ಅವ್ರು ಏನ್ ಡ್ಯೂಟಿ ಮಾಡ್ಬೇಕು ಅದು ಕರೆಕ್ಟಾಗಿ ಮಾಡಿ ಅವರು ಲಾಡ್ಜ್ ಮಾಡ್ಕೊಂಡಿದ್ದಾರೆ ಕಂಪ್ಲೇಂಟ್.
ಸರ್? ಈಗ ಒಬ್ಬರು ವಕೀಲರಾಗಿ ಯಾವುದೇ ರೀತಿಯ ಒಂದು ವಕಾಲತನ್ನು ಹಾಕಬೇಕಾದ್ರೆ ಅಥವಾ ಯಾವುದೇ ಕೇಸ್ ಬಂದಂತಹ ಸಂದರ್ಭದಲ್ಲಿ ಆ ಕೇಸನ್ನ ಪೂರ್ವಾಪರಗಳನ್ನ ಪರಿಶೀಲನೆ ಮಾಡುವಂತದ್ದು ವಕೀಲರ ಒಂದು ಕರ್ತವ್ಯ ಸರ್. ಈ ಅನನ್ಯ ಭಟ್ ಅವರ ತಾಯಿ ನಿಮಗೆ ಬಂದಂತಹ ಸಂದರ್ಭದಲ್ಲಿ ನೀವೇನೆಲ್ಲ ದಾಖಲೆಗಳನ್ನ ನೋಡಿದ್ರಿ, ಏನೆಲ್ಲ ಮಾಹಿತಿಗಳನ್ನು ಪಡೆದುಕೊಂಡ್ರಿ, ಅವ್ರು ಏನ್ ಮಾಹಿತಿಗಳನ್ನು ಕೊಟ್ಟರು ಸರ್? ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನಾ ಚರ್ಚೆಗಳು ಶುರುವಾಗಿರುವಂತದ್ದು.
ಇವಾಗ ಶುರುವಾಗಿದೆ. ಹೌದು ಅವ್ರು ಬಂದಾಗ ಸಹ ಇದು ಕೋರ್ಟ್ ಕೇಸ್ ಅಲ್ಲ, ನಾನು ಪೆಟಿಷನ್ ಹಾಕ್ಬೇಕಂದ್ರೆ ನಾನು ಬರಿಬೇಕಾಗತ್ತೆ ಎಲ್ಲ.
ಈಗ
ನಾನು ಬರ್ದಾಗ ಅನೆಕ್ಷರ್ ಮಾಡಬೇಕು, ಅದನ್ನ ಕೋರ್ಟಿಗೆಲ್ಲ ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ. ಈ ಕೇಸಲ್ಲಿ ಜಸ್ಟ್ ಅವ್ರು ಬಂದು ವೆದರ್ it is cognizable offence ಯಾವ್ದಂತ ನೋಡಿದೆ, ಕಾಗ್ನಿಸಬಲ್ ಅಫೆನ್ಸ್ ಇದೆ. ಸೊ ಇದು ಪೊಲೀಸ್ ಇನ್ವೆಸ್ಟಿಗೇಷನ್ ಆಗಬೇಕಾಗಿರೋ ಮಾಹಿತಿ. ಇದನ್ನ ಡೈರೆಕ್ಟ್ ಆಗಿ ಹೇಬಿಯಸ್ ಕಾರ್ಪಸ್ ಹಾಕಕ್ಕೆ ಬೇಡ, ಡೈರೆಕ್ಟ್ ಆಗಿ ಪೊಲೀಸ್ ಇನ್ವೆಸ್ಟಿಗೇಷನ್ ಆಲ್ರೆಡಿ ಆಯ್ತು. ಅದಕ್ಕೆ ನಾನು ಅವ್ರಿಗೆ ಸಜೆಸ್ಟ್ ಮಾಡಿ ನೀವು ಹೋಗಲ್ಲ ಲಾಡ್ಜ್ ಮಾಡಿ ಅಂತ. ಬಟ್ ಅವರು ಏನೋ ಅವರ ಬಿಟರ್ ಎಕ್ಸ್ಪೀರಿಯನ್ಸ್ ಇತ್ತಂತೆ, ಫೀ ಯಾರೋ ಮೊದಲು ತಗೊಂಡಿರ್ಲಿಲ್ಲ ಅಂತ ಕಂಪ್ಲೇಂಟು. ಆ ಕಾರಣಕ್ಕೆ ನೀವು ಒಂಚೂರು ಹೆಲ್ಪ್ ಮಾಡಿ ಅಂತ ನಾನು ಹೆಲ್ಪ್ ಮಾಡಿದ್ದೀನಿ ಅವರಿಗೆ. ಕಂಪ್ಲೇಂಟ್ ಲಾಡ್ಜ್ ಆಗಿದೆ, ಅದ್ರಲ್ಲೇನಿದಿಲ್ಲ. ಮಾಹಿತಿ ಅಂತ ಹೇಳಿದ್ರೆ ಅದೇ ನೀವು ಫೋಟೋ ಒಂದು ನೋಡಿದ್ದೆ ನಾನು, ಫೋಟೋ ರಿಲೀಸ್ ಮಾಡಿಸಿದ್ದೀನಿ. ರೆಸ್ಟ್ ಆಫ್ the ಮಾಹಿತಿ ನನಗೆ ಅವಶ್ಯಕತೆ ಇಲ್ಲ ಅದು. ಯಾಕಂತ ಹೇಳಿದ್ರೆ ನನಗೆ ಅದೇನೋ ಕೋರ್ಟಲ್ಲಿ ಕೇಸ್ ಆದ್ರೆ, ಪೊಲೀಸ್ ಇದಾದ್ರೆ ನಾನು ಡೆಫಿನೆಟ್ಲಿ ಅದು ಕಲೆಕ್ಟ್ ಮಾಡ್ತೀನಿ. ಅದಲ್ಲದೆ ನಾನು ಕ್ಲೀನಾಗಿ ಹೇಳಿದ್ದೀನಿ, ಪೊಲೀಸ್ ಮುಂದೆ ನಾನು ಅವತ್ತು ಲಾಡ್ಜ್ ಮಾಡೋಕೆ ಹೋದಾಗ ಪೊಲೀಸ್ ಇಂಟ್ರೋಗೇಷನ್ ಮಾಡಿ ನಾನು ಕ್ಲೀನ್ ಹ್ಯಾಂಡ್ ಓವರ್ ಮಾಡಿ, ನನ್ಗೆ ಅದು ಯಾವ್ದು ಮಾಹಿತಿ ಅವ್ರು ಏನಿದೆ ಅವ್ರು ಕೊಡಬೇಕು ಅಂತ ಹೇಳ್ಬಿಟ್ಟು ಪೊಲೀಸಿಗೆ ಮಾಹಿತಿ ಮಾಡಿ ಇದು ಮಾಡಿದೀವಿ ನಾವು.
ಅಲ್ಲ ಸರ್, ಏನ್ ದಾಖಲೆ ಕೊಳ್ಳೇ ಇಲ್ವಾ ಸರ್? Ananya Bhat ಈ ಅನನ್ಯ ಭಟ್ ಇದ್ರು ಅನ್ನೋದಕ್ಕೆ ಏನ್ ದಾಖಲೆ ನೋಡಿದ್ರೆ ನೀವು?
ಫೋಟೋ
ಓನ್ಲಿ ಫೋಟೋ. ಈ ಫೋಟೋ ನೀವು ಎಸ್ ಐ ಟಿಗೆ ದೂರ್ ಕೊಡುವಂತಹ ಸಂದರ್ಭದಲ್ಲಿ ನೋಡಿದ್ದ ಫೋಟೋ?
ಎಸ್ ಐ ಟಿ ದೂರು ಕೊಡೋಕೆ ಮುಂಚೆ. ಹೌದು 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 ಇತ್ತು ಇತ್ತು.
ಆ ಫೋಟೋ ಅವ್ರ ಹತ್ರ ಇತ್ತ ಅವಾಗ? ಇತ್ತು. ಓಕೆ, ಫೋಟೋ ಹೊರತುಪಡಿಸಿ ಏನೆಲ್ಲ ದಾಖಲೆ, Ananya Bhat ಅನ್ನೋ ಒಂದು ಹೆಸರಿನ ವ್ಯಕ್ತಿ ಅಥವಾ ಮಹಿಳೆ ಅಥವಾ ಯುವತಿ ಇದ್ಲು ಅನ್ನೋದಕ್ಕೆ ಫೋಟೋ ಹೊರತುಪಡಿಸಿ ಬೇರೆ ದಾಖಲಾತಿಗಳು ಏನ್ ನೋಡಿದ್ರೆ? ಯಾಕಂದ್ರೆ ಮಣಿಪಾಲ್ ಮೆಡಿಕಲ್ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ಲು ಅಂತ ಅವ್ರ ತಾಯಿ ಹೇಳ್ತಿದ್ದಾರೆ. ಆ ದಾಖಲಾತಿಗಳನ್ನ ನೀವು ನೋಡಿದ್ರ?
ಇಲ್ಲ, ನಾನು ಆ ದಾಖಲಾತಿ ನೋಡಿಲ್ಲ. ಅದನ್ನ ಅವ್ರೇನ್ ಕಂಪ್ಲೇಂಟ್ ಅಲ್ಲಿ ಏನ್ ಬರ್ದಿದ್ದಾರೆ ಸ್ವ ಇಚ್ಛೆಯಿಂದ ಅವ್ರು ಬರೆದು ಕಂಪ್ಲೇಂಟ್ ಕೊಟ್ಟೆ, ಅದಕ್ಕೆಲ್ಲ ಅವರು answerable before the competent authority.
ನೀವು ಹಾಗೆ ನಿಮ್ ಜವಾಬ್ದಾರಿ ಇಲ್ವಾ ಸರ್ ಅದರಲ್ಲಿ?
ಜವಾಬ್ದಾರಿ ಕ್ವಶನ್ ಬರಲ್ಲ ಸರ್ ಇಲ್ಲಿ. ಯಾಕಂದ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕೆ ನೀವು ಫಾರ್ ಎಕ್ಸಾಂಪಲ್ ಇಲ್ಲೇ ನೀವು ನಂಗೆ ಲೈವ್ ಮಾಡ್ತಾ ಇದ್ದೀರಾ, ಏನೋ ಒಂದು ಆಯ್ತು, ಯಾರೋ ಬಂದು ಇಲ್ಲೇ ಕ್ಯಾಮ್ರಾ ಸರ್ ಇಲ್ಲಿ ನಾನು ನಮ್ ಜೊತೆ ಇದ್ದೀನಿ ಆಸ್ ಎ ಅಡ್ವೊಕೇಟ್, ನೀವು ಬನ್ನಿ ಸರ್ ಅಂತ ನಾನು ಬರ್ತೀನಿ ಪೊಲೀಸ್ ಸ್ಟೇಷನ್ಗೆ, ನಾನು ಬಂದಿದ್ದೀನಿ. ಬಟ್ ಅವರು ನಾನು ಡಿನೈ ಮಾಡ್ತಾ ಇಲ್ಲ, ಡಾಕ್ಯುಮೆಂಟ್ ಅವತ್ತು ಇದೆಯೇ ಇಲ್ಲ ನಾನು ಅನುಮಾನನ ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ. She is very confident. ನಿನ್ನೆ ನಾನು ನಿನ್ನೆ ನಾನು ಫೋಟೋ ನಮ್ಮ ಆಫೀಸಿಗೆ ಬಂದಿದ್ರು, ಅವಾಗಲೇ ಹೇಳಿದ್ದೀನಿ ಮೇಡಮ್ ನೀವು any time you should ready ಅಂತ. ಅವ್ರು ರೆಡಿ ಇದ್ದಾರೆ. ಬಟ್ ಅವ್ರು ಹೇಳ್ತಾರೆ ನನ್ಗೆ ಯಾವ್ದು ನಾನು ಯಾಕೆ ನಾನು ಎಲ್ಲಿ ಮಾಡ್ಬೇಕು ಹೇಳಿ ನೀವೇ ಅಂತ. ಅವರು ನಾನು ಈಗ ನಾನು ಪೊಲೀಸಿಗೆ ಅಂತ ಮಾಡಲೇಬೇಕು. ವಿತೌಟ್ ಡಾಕ್ಯುಮೆಂಟ್ ಅವ್ರೇನು ಅಲಿಗೇಷನ್ ಮಾಡಿದ್ರೆ ನಿಮಗೆ ಗೊತ್ತು, ಬಿ ಎನ್ ಎಸ್ ಎಸ್ ಅಲ್ಲಿ ಎಲ್ಲಾ ಪ್ರಾವಿಷನ್ ಇದೆ. They can immediately take the custody because we can't give the false information to the government employee.
ಹೋಗ್ಲಿ, ದೂರು ಕೊಡುವಂತಹ ಸಂದರ್ಭದಲ್ಲಿ ಏನೇನ್ ದಾಖಲೆಗಳನ್ನು ಕೊಟ್ಟಿದ್ದೀರಾ ಸರ್?
ದಾಖಲಾತಿ ಪೊಲೀಸ್ ಏನು ಕೇಳಿಲ್ಲ, ಅವರು ಲಿಖಿತ ದೂರ ಅವ್ರು ದಾಖಲೆ ಮಾಡಿದ್ದಾರೆ.
ಬರೀ ಲಿಖಿತ ದೂರು ಮಾತ್ರ. ಇದಿಷ್ಟು ವಕೀಲರಾಗಿರುವಂತಹ ಮಂಜುನಾಥರ ಮಾತು. ಈಗ Ananya Bhat ಕೇಸ್ಗೆ ಸಂಬಂಧಪಟ್ಟಂತೆ ಇದೂರು ಕೂಡ ವಕೀಲರ ಬಳಿ ನೋಡಿರುವಂತದ್ದು ಕೇವಲ ಫೋಟೋ ಅಷ್ಟೇ, ಎಲ್ಲ ದಾಖಲಾತಿಗಳು ಏನು ಅನನ್ಯ ತಾಯಿ Sujatha Bhat ಬಳಿ ಇದೆ ಅಂತ ಮಾತನ್ನು ಕೂಡ ಹೇಳ್ತಿದ್ದಾರೆ. ಕ್ಯಾಮರಾ ಪರ್ಸನ್ ದೀಪಕ್ ಜೊತೆಗೆ ಮುತ್ತಪ್ಪ, Republic Kannada, ಬೆಂಗಳೂರು.
ಧರ್ಮಸ್ಥಳದ ತಲೆಬುರುಡೆ ಕೇಸ್ಗಳ ಒಂದು ವಿಚಾರದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂತ ಹೆಸರು Ananya Bhat ಪ್ರಕರಣ. Sujatha Bhat ಅವರ ತಾಯಿ, ಅನನ್ಯ ಭಟ್ ಅವರ ತಾಯಿ ಅಂತ ಹೇಳ್ತಾ ಇರುವಂತದ್ದು. ಆ Sujatha Bhat ಅವರ ವಕೀಲರಾಗಿರ್ತಕ್ಕಂಥ ಮಂಜುನಾಥ್ ಅವರು ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ನನ್ಗೆ ಗೊತ್ತೇ ಇಲ್ಲ Ananya Bhat ಇದಾರೋ ಇಲ್ವೋ, ಅದು ನನ್ಗೆ ಗೊತ್ತಿಲ್ಲ.
ನಾನು ಮಂಜುನಾಥ ಸ್ವಾಮಿ ಭಕ್ತ, ಆದ್ರೆ Sujatha Bhat ಅವರು ಬಹಳ ಕಾನ್ಫಿಡೆಂಟ್ ಆಗಿ ಅವ್ರ ಮಗಳ ಬಗ್ಗೆ ಹೇಳ್ತಾ ಇದ್ದಾರೆ. ರೀಸೆಂಟ್ ಆಗಿ ನನ್ಗೆ ಅವ್ರ ಪರಿಚಯ ಆಗಿದ್ದು, ಬಹಳ ವರ್ಷಗಳ ಪರಿಚಯ ಏನೂ ಇಲ್ಲ ಅಂತ ವಕೀಲ ಮಂಜುನಾಥ್ ಹೇಳ್ತಾ ಇದ್ದಾರೆ. ಈ ವರ್ಷದ ಜುಲೈ ಹತ್ತನೇ ತಾರೀಕಿಂದ ಅಷ್ಟೇ ಅವ್ರು ನನಗೆ ಪರಿಚಯ, ಮಾನವೀಯ ನೆಲೆಗಟ್ಟಿನಲ್ಲಿ ಕಾನೂನು ಸಹಾಯ ನೀಡಕ್ ಬಂದೆ ಅಂತ ಅವರ ಲಾಯರ್ ಹೇಳ್ತಾ ಇದ್ದಾರೆ.
ನಿಮ್ಮ ಬಳಿ ಹೇಳಿರುವಂತಹ ಸಂಪೂರ್ಣವಾದಂತಹ ಮಾಹಿತಿ
ತುಂಬಾ ಒಳ್ಳೆ ಕ್ವಶನ್ ಕೇಳಿದ್ರಿ. ಯಾರೋ ಏನೋ ಅನ್ಕೊಂಡ್ಬಿಟ್ಟಿದ್ದಾರೆ ನನಗೆ ಎಷ್ಟೋ ವರ್ಷ ಪರಿಚಯ ಅಥವಾ ನಂಗೆ ಏನೋ ಅಂತ. ಜಸ್ಟ್ ಲಾಸ್ಟ್ ಮಂತ್ ಟೆಂತ್ ಇಂದ ನನಗೆ ಅವ್ರಿಗೆ ಪರಿಚಯ. ನನಗೆ ಅದು ಪರಿಚಯ ಅಂದ್ರೆ ನಾನು ಅದು ಕಂಪ್ಲೇಂಟ್ ಕೊಟ್ಟು ಬಂದ್ಮೇಲೂ ಅಷ್ಟೇ, ನಾನು ಅವ್ರನ್ನ ಎಲ್ಲೂ ಮೀ ಏನೋ ಬೇಕನ್ನ ಆಫೀಸಿಗೆ ಬರ್ತಾರೆ ಕರ್ಸ್ಕೊಂತೀನಿ ಹೊರತು ನಾನು ಅಂತ ನೀವು ಅನ್ಕೊಂಡಂಗೆಲ್ಲ ನಾನು ತುಂಬಾ ದೊಡ್ಡ ಪರಿಚಯ ಅಥವಾ ಇದೇನೋ ಅಂತ. ನಾನು ಜಸ್ಟ್ ನಾನು ಇದ್ರ ಬಂದಿದ್ದೇನಂದ್ರೆ ಕಂಪ್ಲೇಂಟ್ ಕೊಟ್ಟು ಇದು ಮಾಡಿರೋದು.
ಏನ್ ಕಂಪ್ಲೇಂಟ್ ಬಂತು ಸರ್? ಈಗ ಒಂದು ಕ್ಲಾರಿಟಿ, ನಿಮಗೆ ಏನ್ ಕಂಪ್ಲೇಂಟ್ ಬಂತು
ಸರ್? ಕಂಪ್ಲೇಂಟ್ ಕಾಪಿ ನಾವು ಇದು ರಿಲೀಸ್ ಮಾಡಿದ್ವಲ್ಲ, ಅವ್ರು ಅಷ್ಟೇ ಅದು ಹೇಳಿದ್ರು. ಅವರಿಗೆ ಮಗಳು ಅಲ್ಲಿ ಮಿಸ್ಸಿಂಗ್ ಆಗಿದ್ರು, ಅನನ್ಯ ಭಟ್ ಮಿಸ್ಸಿಂಗ್ ಆಗಿದ್ದಾರೆ. ಆ ಮಿಸ್ಸಿಂಗ್ ಆಗಿದ್ದು ಸುಮಾರು ಟೂ ಟ್ವೆಂಟಿ ಇಯರ್ಸ್ ಬ್ಯಾಕ್ ಅದೇನು ಡೇಟ್ ಎಲ್ಲ ಹಾಕಿರಲ್ಲ, ಅದ್ರಲ್ಲಿ ಮಿಸ್ಸಿಂಗ್ ಆಗಿದ್ದಾರೆ. ಮಿಸ್ಸಿಂಗ್ ಆದ್ಮೇಲೆ ಅವ್ರಿಗೆ ಯಾರೋ ಹೊಡೆದ್ರು, ಅದೆಲ್ಲ ಏನೇ ಡಿಟೇಲ್ ನಾವು ಕಂಪ್ಲೇಂಟ್ ಅಲ್ಲಿ ಇದೆ, ನಾನು ನಿಮಗೆ ಗೊತ್ತಿದೆ. ಅದೆಲ್ಲ ಆಯ್ತು. ಅದಾದ್ಮೇಲೆ ನಾನು ಡಿಟೇಲ್ ಕಂಪ್ಲೇಂಟ್ ಓದಿ ನನಗೆ ಅದನ್ನ ಬಿಗ್ ಮ್ಯಾಟರ್ ಅನ್ಸ್ಲಿಲ್ಲ. ಪೊಲೀಸ್ ಕೊಟ್ಟರೆ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ, let us go and lodge the complaint before the police. ಅದು ಅವರ ಅವರ ಸ್ವ ಇಚ್ಛೆಯಿಂದ ಬಂದು ಅವರೇ ಮಾಡಿದ್ದಾರೆ. ಜಸ್ಟ್ ಏನಂದ್ರೆ ಇನ್ ಕೇಸ್ ಪೊಲೀಸ್ ತಗೊಳ್ದೇ ಇದ್ರೆ ನಾನು ಅದು ಕಾಗ್ನಿಸಬಲ್ ಅಫೆನ್ಸ್ ಇರೋದ್ರಿಂದ ಅದನ್ನ ತಗೊಬೇಕಾಗತ್ತೆ ಅಂತ ನಾನೊಂದು ಲೀಗಲ್ ಅಡ್ವೈಸ್ ಕೊಡೋಕೆ ಅವ್ರ ಜೊತೆ ಬಂದಿದ್ದೆ. ಅದು ನಾವು ಅವರು ಪೊಲೀಸ್ ಪಾಪ ಸರಿಯಾಗಿ ಅವರು ಏನ್ ಆಕ್ಷನ್ ಮಾಡಬೇಕು ಮಾಡಿದ್ದಾರೆ. ಸೊ it's ಹೋಗ್ತಾ ಇದೆ ಅದು. ಅವ್ರು ನೋಟಿಸ್ ಬಂದ್ರೆ ಇವರು ಕೊಡ್ತೀನಿ ಅಂತ ನಂಗೆ ಹೇಳಿದ್ದಾರೆ. ನನ್ನ ಹತ್ರ ಅದೇ ನನಗೆ ನಾನು ನಿಮ್ಮ ಪರವಾಗಿ, ನಾನು ನಿಜವಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಪರವಾಗಿ ಯಾರು ಇದು ನಾನು ಫೋಟೋನ ಮಾಡಲೇಬೇಕು ಅಂತ ನನ್ನ ಇದು ಮಾಡಿ. ಇದರಲ್ಲಿ ಒಂದು ಡಿಫ್ರೆನ್ಸ್ ನೀವು ಅರ್ಥ ಮಾಡ್ಕೊಬೇಕು. She is not my, ನನ್ನ ಕೋರ್ಟಲ್ಲಿ ಕೇಸ್ ಹಾಕಿ ಅವ್ರು ನನ್ನ ಕ್ಲೈಂಟ್ ಅಲ್ಲ. ನಾನು ಎಲ್ಲಾ ಡಾಕ್ಯುಮೆಂಟ್ ತಗೊಂಡು ನಾನು ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡ್ಬೇಕಾದ್ರೆ ನನ್ನ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಈ ಕೇಸಲ್ಲಿ ಏನಾಗಿದೆ, ಡಾಕ್ಯುಮೆಂಟ್ ಅವ್ರ ಹತ್ರ ಇದೆ. ಅವರು ನಾನು ಇವತ್ತು ನಿನ್ನೆನೂ ಕನ್ಫರ್ಮ್ ಮಾಡ್ಕೊಂಡು ಡಾಕ್ಯುಮೆಂಟ್ ಇದೆ ಅವ್ರ ಹತ್ರ, ಯಾವುದೇ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಬೇಕು ಅವರು ಕೊಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಎಲ್ಲಿ ಕೊಡ್ಬೇಕು ಅಲ್ಲಿ ಕೊಡ್ತೀನಿ, ನೀವು ಹೇಳಿದ ಕಡೆ ಎಲ್ಲ ನಾನು ಕೊಡಕ್ಕೆ ರೆಡಿ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಈ ಕೇಸಲ್ಲಿ ನನಗೆ ನನ್ನ ರೋಲ್ ನನಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಕ್ಲೀನ್ ನಿಮಗೆ. ನಾನು ಆಸ್ ಎ ಲೀಗಲ್ ಕೌನ್ಸಿಲ್ ನಾನು ಅವ್ರಿಗೆ ಹೋಗಿ ನಾನು ಅಡ್ವೈಸ್ ಮಾಡಿದ್ದೀನಿ. ನಾನು ಅಡ್ವೈಸ್ ಮಾಡಿರೋ ಪ್ರಕಾರ ಪೊಲೀಸು ಪಾಪ ಅವ್ರು ಏನ್ ಡ್ಯೂಟಿ ಮಾಡ್ಬೇಕು ಅದು ಕರೆಕ್ಟಾಗಿ ಮಾಡಿ ಅವರು ಲಾಡ್ಜ್ ಮಾಡ್ಕೊಂಡಿದ್ದಾರೆ ಕಂಪ್ಲೇಂಟ್.
ಸರ್? ಈಗ ಒಬ್ಬರು ವಕೀಲರಾಗಿ ಯಾವುದೇ ರೀತಿಯ ಒಂದು ವಕಾಲತನ್ನು ಹಾಕಬೇಕಾದ್ರೆ ಅಥವಾ ಯಾವುದೇ ಕೇಸ್ ಬಂದಂತಹ ಸಂದರ್ಭದಲ್ಲಿ ಆ ಕೇಸನ್ನ ಪೂರ್ವಾಪರಗಳನ್ನ ಪರಿಶೀಲನೆ ಮಾಡುವಂತದ್ದು ವಕೀಲರ ಒಂದು ಕರ್ತವ್ಯ ಸರ್. ಈ ಅನನ್ಯ ಭಟ್ ಅವರ ತಾಯಿ ನಿಮಗೆ ಬಂದಂತಹ ಸಂದರ್ಭದಲ್ಲಿ ನೀವೇನೆಲ್ಲ ದಾಖಲೆಗಳನ್ನ ನೋಡಿದ್ರಿ, ಏನೆಲ್ಲ ಮಾಹಿತಿಗಳನ್ನು ಪಡೆದುಕೊಂಡ್ರಿ, ಅವ್ರು ಏನ್ ಮಾಹಿತಿಗಳನ್ನು ಕೊಟ್ಟರು ಸರ್? ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನಾ ಚರ್ಚೆಗಳು ಶುರುವಾಗಿರುವಂತದ್ದು.
ಇವಾಗ ಶುರುವಾಗಿದೆ. ಹೌದು ಹೌದು. ಅವರು ಬಂದಾಗ ಸಹ ಇದು ಕೋರ್ಟ್ ಕೇಸ್ ಅಲ್ಲ, ನಾನು ಪೆಟಿಷನ್ ಹಾಕ್ಬೇಕಂದ್ರೆ ನಾನು ಬರಿಬೇಕಾಗತ್ತೆ ಎಲ್ಲ. ನಾನು ಬರ್ದಾಗ ಅನೆಕ್ಷರ್ ಮಾಡಬೇಕು, ಅದನ್ನ ಕೋರ್ಟಿಗೆಲ್ಲ ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ. ಈ ಕೇಸಲ್ಲಿ ಜಸ್ಟ್ ಅವ್ರು ಬಂದು ವೆದರ್ it is cognizable offence ಯಾವ್ದಂತ ನೋಡಿದೆ, ಕಾಗ್ನಿಸಬಲ್ ಅಫೆನ್ಸ್ ಇದೆ. ಸೊ ಇದು ಪೊಲೀಸ್ ಇನ್ವೆಸ್ಟಿಗೇಷನ್ ಆಗಬೇಕಾಗಿದೆ ಮಾಹಿತಿ. ಇದನ್ನ ಡೈರೆಕ್ಟ್ ಆಗಿ ಎ ಬಿ ಎಸ್ ಕಾರ್ಪಸ್ ಹಾಕಕ್ಕೆ ಬೇಡ, ಡೈರೆಕ್ಟ್ ಆಗಿ ಪೊಲೀಸ್ ಇನ್ವೆಸ್ಟಿಗೇಷನ್ ಆಲ್ರೆಡಿ ಅದು. ಅದಕ್ಕೆ ನಾನು ಅವ್ರಿಗೆ ಸಜೆಸ್ಟ್ ಮಾಡಿ ನೀವು ಹೋಗಲ್ಲ ಲಾಡ್ಜ್ ಮಾಡಿ ಅಂತ. ಬಟ್ ಅವರು ಏನೋ ಅವರ ಬಿಟರ್ ಎಕ್ಸ್ಪೀರಿಯನ್ಸ್ ಇತ್ತಂತೆ, ಫೀ ಯಾರೋ ಮೊದಲು ತಗೊಂಡಿರ್ಲಿಲ್ಲ ಅಂತ ಕಂಪ್ಲೇಂಟ್.
ಆ ಕಾರಣಕ್ಕೆ ನೀವೊಂಚೂರು ಹೆಲ್ಪ್ ಮಾಡಿ ಅಂತ ನಾನು ಹೆಲ್ಪ್ ಮಾಡಿದ್ದೀನಿ ಅವರಿಗೆ. ಕಂಪ್ಲೇಂಟ್ ಲಾಡ್ಜ್ ಆಗಿದೆ, ಅದ್ರಲ್ಲೇನಿದಿಲ್ಲ. ಮಾಹಿತಿ ಅಂತ ಹೇಳಿದ್ರೆ ಅದೇ ನೀವು ಫೋಟೋ ಒಂದು ನೋಡಿದ್ದೆ ನಾನು, ಫೋಟೋ ರಿಲೀಸ್ ಮಾಡಿಸಿದ್ದೀನಿ. ರೆಸ್ಟ್ ಆಫ್ the ಮಾಹಿತಿ ನನಗೆ ಅವಶ್ಯಕತೆ ಇಲ್ಲ. ಅದು ಯಾಕಂತ ಹೇಳಿದ್ರೆ ನನಗೆ ಅದೇನೋ ಕೋರ್ಟಲ್ಲಿ ಕೇಸ್ ಆದ್ರೆ, ಪೊಲೀಸ್ ಇದಾದ್ರೆ ನಾನು ಡೆಫಿನೆಟ್ಲಿ ಅದು ಕಲೆಕ್ಟ್ ಮಾಡ್ತೀನಿ. ಅದು ಅಲ್ಲದೆ ನಾನು ಕ್ಲೀನಾಗಿ ಹೇಳಿದ್ದೀನಿ, ಪೊಲೀಸ್ ಮುಂದೆ ನಾನು ಅವತ್ತು ಲಾಡ್ಜ್ ಮಾಡಕ್ ಹೋದಾಗ ಪೊಲೀಸ್ ಇಂಟ್ರೋಗೇಷನ್ ಮಾಡಿ ನಾನು ಕ್ಲೀನ್ ಹ್ಯಾಂಡ್ ಓವರ್ ಮಾಡಿ, ನನ್ಗೆ ಅದು ಯಾವ್ದು ಮಾಹಿತಿ ಅವ್ರು ಏನಿದೆ ಅವ್ರು ಕೊಡಬೇಕು ಅಂತ ಹೇಳ್ಬಿಟ್ಟು ಪೊಲೀಸಿಗೆ ಮಾಹಿತಿ ಮಾಡಿ ಇದು ಮಾಡಿದ್ದೀವಿ ನಾವು.
ಅಲ್ಲ ಸರ್, ಏನ್ ದಾಖಲೆ ಕೊಳ್ಳೇ ಇಲ್ವಾ ಸರ್? ಅನನ್ಯ ಭಟ್ ಈ ಅನನ್ಯ ಭಟ್ ಇದ್ರು ಅನ್ನೋದಕ್ಕೆ ಏನ್ ದಾಖಲೆ ನೋಡಿದ್ರಿ ನೀವು?
ಫೋಟೋ
ಓನ್ಲಿ ಫೋಟೋ. ಈ ಫೋಟೋ ನೀವು ಎಸ್ ಐ ಟಿಗೆ ದೂರ್ ಕೊಡುವಂತ ಸಂದರ್ಭದಲ್ಲಿ ನೋಡಿದ್ದ ಫೋಟೋ?
ಎಸ್ ಐ ಡಿ ದೂರು ಕೊಡೋಕೆ ಮುಂಚೆ. ಹೌದು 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 ಇತ್ತು ಇತ್ತು.
ಆ ಫೋಟೋ ಅವ್ರ ಹತ್ರ ಇತ್ತ? ಇತ್ತು. ಓಕೆ, ಫೋಟೋ ಹೊರತುಪಡಿಸಿ ಏನೆಲ್ಲ ದಾಖಲೆ ಅನನ್ಯ ಭಟ್ ಅನ್ನೋ ಒಂದು ಹೆಸರಿನ ವ್ಯಕ್ತಿ ಅಥವಾ ಮಹಿಳೆ ಅಥವಾ ಯುವತಿ ಇದ್ಲು ಅನ್ನೋದಕ್ಕೆ ಫೋಟೋ ಹೊರತುಪಡಿಸಿ ಬೇರೆ ದಾಖಲಾತಿಗಳು ಏನ್ ನೋಡಿದ್ರೆ? ಯಾಕಂದ್ರೆ ಮಣಿಪಾಲ್ ಮೆಡಿಕಲ್ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ಲು ಅಂತ ಅವರ ತಾಯಿ ಹೇಳ್ತಿದ್ದಾರೆ. ಆ ದಾಖಲಾತಿಗಳನ್ನ ನೀವು ನೋಡಿದ್ರ?
ಇಲ್ಲ, ನಾನು ಆ ದಾಖಲಾತಿ ನೋಡಿಲ್ಲ. ಅದನ್ನ ಅವ್ರೇನು ಕಂಪ್ಲೇಂಟ್ ಅಲ್ಲಿ ಏನ್ ಬರ್ದಿದ್ದಾರೆ ಸ್ವ ಇಚ್ಛೆಯಿಂದ ಅವ್ರು ಬರೆದು ಅವ್ರು ಕಂಪ್ಲೇಂಟ್ ಕೊಟ್ಟೆ, ಅದಕ್ಕೆಲ್ಲ ಅವರು answerable before the competent authority.
ನೀವು ಹಾಗೆ ನಿಮ್ ಜವಾಬ್ದಾರಿ ಇಲ್ವಾ ಸರ್ ಅದರಲ್ಲಿ?
ಜವಾಬ್ದಾರಿ ಕ್ವಶನ್ ಬರಲ್ಲ ಸರ್ ಇಲ್ಲಿ. ಯಾಕಂದ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕೆ ನೀವು ಫಾರ್ ಎಕ್ಸಾಂಪಲ್ ಇಲ್ಲೇ ನೀವು ನಂಗೆ ಲೈವ್ ಮಾಡ್ತಾ ಇದ್ದೀರಾ, ಏನೋ ಒಂದು ಆಯ್ತು, ಯಾರೋ ಬಂದಿಲ್ಲ ಸರ್ ಇಲ್ಲಿ ನಾನು ನಮ್ಮ ಜೊತೆ ಇದ್ದೀನಿ ಆಸ್ ಎ ಅಡ್ವೊಕೇಟ್, ನೀವು ಬನ್ನಿ ಸರ್ ಅಂತ ನಾನು ಬರ್ತೀನಿ ಪೊಲೀಸ್ ಸ್ಟೇಷನ್ಗೆ, ನಾನು ಬಂದಿದ್ದೀನಿ. ಬಟ್ ಅವರು ನಾನು ಡಿನೈ ಮಾಡ್ತಾ ಇಲ್ಲ, ಡಾಕ್ಯುಮೆಂಟ್ ಅವ್ರು ಇದೆಯೋ ಇಲ್ಲೋ ನಾನು ಅನುಮಾನನೂ ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ. She is very confident. ನಿನ್ನೆ ನಿನ್ನೆ ನಾನು ಫೋಟೋ ನಮ್ಮ ಆಫೀಸಿಗೆ ಬಂದಿದ್ರು, ಅವಾಗಲೇ ಹೇಳಿ ಮೇಡಮ್ ನೀವು any time you should ready ಅಂತ, ಅವ್ರು ರೆಡಿ ಇದ್ದಾರೆ. ಬಟ್ ಅವ್ರು ಹೇಳ್ತಾರೆ ನನ್ಗೆ ಯಾವ್ದು ನಾನು ಯಾಕೆ ನಾನು ಎಲ್ಲಿ ಮಾಡ್ಬೇಕು ಹೇಳಿ ನೀವೇ ಅಂತ. ಅವರು ನಾನು ಅಲ್ಲಿಗೆ ನಾ ಪೊಲೀಸಿಗೆ ಅಂತ ಮಾಡಲೇಬೇಕು. ವಿತೌಟ್ ಡಾಕ್ಯುಮೆಂಟ್ ಅವ್ರೇನು ಅಲಿಗೇಷನ್ ಮಾಡಿದ್ರೆ ನಿಮಗೆ ಗೊತ್ತು, ಬಿ ಎನ್ ಎಸ್ ಎಸ್ ಅಲ್ಲಿ ಎಲ್ಲಾ ಪ್ರಾವಿಷನ್ ಇದೆ. They can immediately take the custody because we can't give the false information to the government employee.
ಹೋಗ್ಲಿ, ದೂರ್ ಕೊಡುವಂತ ಸಂದರ್ಭದಲ್ಲಿ ಏನೇನ್ ದಾಖಲೆಗಳನ್ನು ಕೊಟ್ಟಿದ್ದೀರಾ ಸರ್?
ದಾಖಲಾತಿ ಪೊಲೀಸ್ ಏನು ಕೇಳಿಲ್ಲ ಅವರು, ಲಿಖಿತ ದೂರ ಅವ್ರು ದಾಖಲೆ ಮಾಡಿ.
ಬರೀ ಲಿಖಿತ ದೂರು ಮಾತ್ರ. ಇದಿಷ್ಟು ವಕೀಲರಾಗಿರುವಂತಹ ಮಂಜುನಾಥರ ಮಾತು. ಈಗ ಅನನ್ಯ ಭಟ್ ಕೇಸ್ಗೆ ಸಂಬಂಧಪಟ್ಟಂತೆ ಇದೂರು ಕೂಡ ವಕೀಲರ ಬಳಿ ನೋಡಿರುವಂತದ್ದು ಕೇವಲ ಫೋಟೋ ಅಷ್ಟೇ, ಎಲ್ಲ ದಾಖಲಾತಿಗಳು ಏನು ಅನನ್ಯ ತಾಯಿ ಸುಜಾತ ಭಟ್ಟರ ಬಳಿ ಇದೆ ಅಂತ ಮಾತನ್ನು ಕೂಡ ಹೇಳ್ತಿದ್ದಾರೆ. ಕ್ಯಾಮರಾ ಪರ್ಸನ್ ದೀಪಕ್ ಜೊತೆಗೆ ಮುತ್ತಪ್ಪ, Republic Kannada, ಬೆಂಗಳೂರು.